ವಸ್ತುವಾಚಕ ನಾಮಪದ ಅಂದರೆ ಯಾವುದೇ ಒಂದು ವಸ್ತು, ವ್ಯಕ್ತಿ, ಸ್ಥಳ, ವಿಚಾರ ಮತ್ತು ಒಂದು ಗುಂಪನ್ನು ತಿಳಿಸುವಂಥ ಪದಗಳಿಗೆ ನಾವು ವಸ್ತುವಾಚಕ ಅಥವಾ ನಾಮವಾಚಕ ನಾಮಪದ ಎಂದು ಕರೆಯುತ್ತೇವೆ. ಉದಾಹರಣೆಗಾಗಿ ಮನುಷ್ಯ, ಊರು, ಸಂತೋಷ, ಟೇಬಲ್, ಜನರು, ದುಃಖ, ಸುಖ ಈ ರೀತಿಯಾದ ಪದಗಳನ್ನು ತಿಳಿಸುವಂತಹ ಸೂಚಕ ಪದಗಳನ್ನು ನಾವು ವಸ್ತುವಾಚಕ ನಾಮಪದ ಅಥವಾ ನಾಮವಾಚಕ ನಾಮಪದ ಎಂದು ಕರೆಯುತ್ತೇವೆ. ಈ ವಸ್ತುವಾಚಕ ನಾಮಪದಗಳಲ್ಲಿ ಮುಖ್ಯವಾಗಿ ಮೂರು ಪ್ರಕಾರವಾಗಿ ವಿಂಗಡಿಸಬಹುದು. ಮೊದಲನೇದಾಗಿ ರೂಢನಾಮ, ಎರಡು ಅಂಕಿತನಾಮ, ಮೂರನೇದಾಗಿ ಅನ್ವರ್ಥಕನಾಮ. ಈ ರೀತಿಯಾಗಿ ಇವುಗಳನ್ನು ಮೂರು ಪ್ರಕಾರವಾಗಿ ನೋಡಬಹುದು. ರೂಢನಾಮ ಅಂದರೆ ರೂಢಿಯಿಂದ ಸಾಮಾನ್ಯವಾಗಿ ಕರೆಯುವ ಪದಗಳನ್ನು ನಾವು ಇಲ್ಲಿ ರೂಢನಾಮ ಎಂದು ಹೇಳಬಹುದು. ಇಲ್ಲಿ ನಾವು ನಿರ್ದಿಷ್ಟ ಹೆಸರುಗಳನ್ನು ನಾವು ಇಲ್ಲಿ ಬಳಸುವುದಿಲ್ಲ. ಅದು ಹೇಗೆ ಅಂದರೆ, ಉದಾಹರಣೆಗಾಗಿ ಇಲ್ಲಿ ನಾವು ಹುಡುಗ, ಹುಡುಗಿ, ಊರು, ಮೇಜು, ಪಟ್ಟಣ ಎಂದು ಹೇಳುತ್ತೇವೆ ಹೊರತು ಹುಡುಗನ ಹೆಸರನ್ನಾಗಲಿ ಊರಿನ ಹೆಸರನ್ನಾಗಲಿ ಅವುಗಳನ್ನು ಗುರುತಿಸುವಂಥ ಅವುಗಳಿಗಾಗಿಯೇ ಇಟ್ಟಂಥ ಹೆಸರುಗಳನ್ನಾಗಲಿ ಇಲ್ಲಿ ನಾವು ಬಳಸುವುದಿಲ್ಲ. ಹೀಗಾಗಿ ನಾವು ರೂಢಿಯಿಂದ ಪಟ್ಟಣ, ಊರು, ಶಾಲೆ, ಕಾಲೇಜು, ಕುಟುಂಬ ಈ ರೀತಿಯಾಗಿ ನಾವು ಸಾಮಾನ್ಯವಾಗಿ ಅವುಗಳನ್ನು ರೂಢಿಯಿಂದ ಕರೆಯಬಹುದು. ಇಲ್ಲಿ ನಾವು ರೂಢ ನಾಮಪದಗಳನ್ನು ಗುರುತಿಸುವುದು ಹೇಗೆಂದರೆ, ಸಪೋಸ್ ಈ ಚಿತ್ರವನ್ನು ನೋಡಿದಾಗ ಇವರು ಯಾರು ಎಂಬ ಪ್ರಶ್ನೆಗೆ ನಾವು ಸಡನ್ನಾಗಿ ಹುಡುಗರು ಅಥವಾ ಹುಡುಗರ ಗುಂಪು ಎಂದು ಹೇಳುತ್ತೇವೆ ಹೊರತು ನಾವು ಇವರನ್ನು ಇವರ ವೈಯಕ್ತಿಕ ಹೆಸರಿನಿಂದ ರಾಮ, ಲಕ್ಷ್ಮಣ, ಮಹೇಶ, ಸುರೇಶ, ಕುರುಡ, ಕುಂಟ ಈ ರೀತಿಯಾಗಿ ಇವರನ್ನು ನಾವು ಕರೆಯುವುದಿಲ್ಲ. ವ್ಯಕ್ತಿಗತವಾಗಿ ಇಟ್ಟಂಥ ಹೆಸರಿನಿಂದ ಅವರನ್ನು ಗುರುತಿಸುವುದಿಲ್ಲ. ಇವರೆಲ್ಲರನ್ನು ಸೇರಿ ಹುಡುಗರು ಎನ್ನುತ್ತೇವೆ ಹೊರತು ಅವರವರ ಹೆಸರಿನಿಂದ ಇವುಗಳನ್ನು ನಾವು ಕರೆಯೋದಿಲ್ಲ. ಇನ್ನು ಅಂಕಿತನಾಮ ಅಂದರೆ ವ್ಯಾವಹಾರಿಕವಾಗಿ ನಮ್ಮ ಅನುಕೂಲಕ್ಕಾಗಿ ನಿರ್ದಿಷ್ಟವಾಗಿ ಗುರುತನ್ನು ಪಡೆಯುವ ಸಲುವಾಗಿ ಇಟ್ಟಂಥ ಹೆಸರುಗಳನ್ನು ನಾವು ಇಲ್ಲಿ ಅಂಕಿತನಾಮ ಎಂದು ಕರೆಯಬಹುದು. ಉದಾಹರಣೆಗಾಗಿ ರಾಮ, ಲಕ್ಷ್ಮಣ, ಬೆಂಗಳೂರು, ತುಂಗಭದ್ರಾ, ಹಿಮಾಲಯ, ನರ್ಮದಾ, ಕೆಂಪೇಗೌಡ, ಮುರುಡೇಶ್ವರ, ಹಿಂದೂ ಮಹಾಸಾಗರ, ಎವರೆಸ್ಟ್ ಈ ರೀತಿಯಾಗಿ ನಾವು ಇವುಗಳನ್ನು ಕರೆಯಬಹುದು. ಅಂಕಿತ ನಾಮಗಳನ್ನು ನಾವು ಅತಿ ಸುಲಭವಾಗಿ ಗುರುತಿಸಬಹುದು. ಹೇಗೆಂದರೆ ಇವುಗಳಿಗೆ ಒಂದು ನಿರ್ದಿಷ್ಟವಾದ ಸ್ಥಳ ಮತ್ತು ಒಂದು ಭಾವನಾತ್ಮಕವಾದ ಗುರುತಿನಿಂದ ಇವುಗಳನ್ನು ನಾವು ಅತಿ ಸುಲಭವಾಗಿ ಗುರುತಿಸಬಹುದು. ಹೇಗೆಂದರೆ, ಸಪೋಸ್ ಒಂದು ಶಾಲೆಯಲ್ಲಿ ಮುನ್ನೂರು ಜನ ಹುಡುಗರು ಇರ್ಬೋದು. ಅದರಲ್ಲಿ ಒಬ್ಬ ನಿಮ್ಮ ಹುಡುಗನಿದ್ದಾನೆ ಎಂದರೆ ಗುರುತಿಸುವುದು ಕಷ್ಟವಾಗಬಹುದು. ಆದರೆ ಅದೇ ರಮೇಶ, ಸುರೇಶ ಅಂತ ಹೇಳಿದ ತಕ್ಷಣವೇ ಅವನನ್ನು ಸುಲಭವಾಗಿ ನಾವು ಗುರುತಿಸಬಹುದು. ಏಕೆಂದರೆ ಅವರಿಗಾಗಿಯೇ ನಿರ್ದಿಷ್ಟವಾದ ಹೆಸರನ್ನು ಇಟ್ಟಿರುತ್ತೇವೆ. ಹೀಗೆ ನಿರ್ದಿಷ್ಟವಾಗಿ ಗುರುತಿಸುವ ಸಲುವಾಗಿ ಇಟ್ಟಂಥ ಹೆಸರುಗಳನ್ನು ನಾವು ಅಂಕಿತನಾಮ ಎಂದು ಕರೆಯುತ್ತೇವೆ.
ಅನ್ವರ್ಥಕ ನಾಮ ಎಂದರೆ ಸಾಮಾನ್ಯವಾಗಿ ಅವರ ವೃತ್ತಿ, ಸ್ವಭಾವ, ಸ್ವರೂಪ, ಗುಣ ಇವುಗಳನ್ನು ತಿಳಿಸುವಂಥ ಪದಗಳಿಗೆ ಅನ್ವರ್ಥಕ ನಾಮ ಎಂದು ಹೇಳಬಹುದು. ಉದಾಹರಣೆಗಾಗಿ.
ಶಾಲೆಯಲ್ಲಿ ಪಾಠ ಮಾಡೋರನ್ನು ನಾವು ಏನೆಂದು ಕರೆಯುತ್ತೇವೆ? ಅಂದಹಾಗೆ ಹಾಡು ಹಾಡುವವರನ್ನು ಏನೆಂದು ಕರೆಯುತ್ತೇವೆ? ಅವರ ವೃತ್ತಿಯಿಂದ ನಾವು ಶಿಕ್ಷಕ, ಗಾಯಕ ಎಂದು ಕರೆಯುತ್ತೇವೆ. ಅದೇ ರೀತಿ ಸರಿಯಾಗಿ ನಡೆಯಲು ಬಾರದವನನ್ನು ನಾವು ಕುಂಟ ಎಂದು, ಅದೇ ರೀತಿ ಸರಿಯಾಗಿ ಕಣ್ಣು ಕಾಣದವನನ್ನು ನಾವು ಕುರುಡ ಎಂದು, ಮಾತನಾಡಲು ಬಾರದವನನ್ನು ನಾವು ಮೂಗ ಎಂದು, ಈ ರೀತಿಯಾಗಿ ಅವರ ವೃತ್ತಿ, ಗುಣ, ಸ್ವಭಾವ, ರೂಪ ಇವುಗಳ ಆಧಾರದ ಮೇಲೆ ತಿಳಿಸುವಂತಹ ಪದಗಳನ್ನು ನಾವು ಅನ್ವರ್ಥಕ ನಾಮ ಎಂದು ಕರೆಯುತ್ತೇವೆ. ಉದಾಹರಣೆಗಾಗಿ ಶಿಕ್ಷಕ, ಗಾಯಕ, ವಕೀಲ, ವೈದ್ಯ, ಕುಂಟ, ಕುರುಡ, ಮೂಗ, ರೌಡಿ, ಕಳ್ಳ, ಓಟಗಾರ, ಕ್ರಿಕೆಟರ್, ಬಾಕ್ಸರ್, ಸೈನಿಕ ಇತ್ಯಾದಿಗಳು. ಈ ರೀತಿಯಾಗಿ ಇವರ ಒಂದು ವೃತ್ತಿ, ಗುಣ, ಸ್ವಭಾವ, ರೂಪ ಇವುಗಳನ್ನು ತಿಳಿಸುವಂಥ ಸೂಚಕ ಪದಗಳನ್ನು ನಾವು ಅನ್ವರ್ಥಕ ನಾಮ ಎಂದು ಹೇಳುತ್ತೇವೆ. ಸರಿ, ಹಾಗಾದರೆ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.